ಇಲ್ಲ ಸರ್, ನಾನು ಈಗಲೂ ಕೇಳಿದೆ, ಇಲ್ಲ ವರ್ಕ್ ಮಾಡಿ ಅಂತ ಹೇಳ್ತಾ ಇದ್ದಾರೆ, ಬರ್ತಿದ್ದಾರೆ ಅಂತ ಹೇಳ್ತಾ ಇರ್ತಾರೆ.
ಏನು ಮಾಡ್ಬೇಕು ಇಟ್ಕೊಂಡು? ಹಾಂ, ಅದು ಕಾಲ್ the doctor.
Sister ಬನ್ನಿ, ಡಾಕ್ಟರ್ ಕೇಳಿದ್ರು ಬಿಸಿನೀರು
ನಡೀರಿ, ಅವ್ರು ಬರಲಿ. ಕೊಡಲ್ಲ ಅಂತ ಹೆಂಗೆ ಹೇಳ್ತಾರೆ?
ಇಲ್ಲ ಅಂತ ಹೇಳಿದ್ರು. ನೋಡಿ
ಮನೆಗೆ ಹೋಗಲಿ, ಕೊಡೋಕ್ಕಾಗ್ದಿದ್ರೆ.
ಗೀಸರ್ ಗೀಸರ್ ನೋಡಿ ಸರ್, ಅವರೇ ಹೇಳ್ತಾ ಇದ್ದಾರೆ ಎಲ್ಲೂ ವರ್ಕ್ ಮಾಡ್ತಿಲ್ಲ ಅಂತಲ್ಲಮ್ಮ, ಎಲ್ಲೂ ಮಾಡ್ತಾ ಇಲ್ಲ ಅಂತ.
ಬನ್ನಿಯಮ್ಮ, ಯಾರು ಯಾರು ಬರ್ರಿ ಬನ್ನಿ.
ಯಾರು ಡಾಕ್ಟ್ರು? ಡಾಕ್ಟ್ರ್ ಯಾರು ಇಲ್ಲಿ ನೋಡೋದು? ಈಗ ಅವ್ರು ಇಲ್ಲದ್ರೆ ಇದ್ರೆ
ಅವಾಗಲೇ ಇದ್ರಲ್ಲ.
Unit wise H O D.
head ಯಾರು? Head head of the unit ಅವ್ರನ್ನ ಕರೀರಿ.
ಅದೇ ಅವ್ರು ಹೇಳಿದ್ರು, ಡಾಕ್ಟರ್ ಹೇಳಿದ್ರು.
ಯಾರು ಹೇಳಿದ್ರು ನಿಮ್ಗೆ ಆ ಥರ?
ನಾನು ಅವ್ರು ಹೇಳಿದ್ರು ಸರ್, ಅವಾಗಲೇ ಮುಂಚೆ ಬಂದಿದ್ದೀನಿ.
ಯಾರು ನಿಮ್ಗೆ ಹೇಳಿದ್ದಾರು?
ಡಾಕ್ಟರ್ ಹೆಸರು ಏನದು? ಎಚ್ ಒ ಡಿ ಲೇಪಾಕ್ಷಿ. ಹಾಂ, ಲೇಪಾಕ್ಷಿ ಅವರೇ ಹೇಳಿದ್ರು. H O D sir.
ಬಿಸಿನೀರು ಕೊಡಲ್ವೇನ್ರಿ ಇಲ್ಲಿ? ನೀವು ಬನ್ನಿರಿ, ಮುಂದೆ ಬನ್ನಿರಿ.
ಸರ್, ಗೀಸರ್ಸ್ ಎಲ್ಲ ಹಾಕಿತ್ತು ಸರ್.
ಹಾಂ, ಏನು ಮಾಡ್ಬೇಕು?
ಗೀಸರ್ಸ್ ಎಲ್ಲ ಹಾಕಿತ್ತು ಸರ್.
ವರ್ಕ್ ಮಾಡಿದ್ರೆ ಗೀಸರ್ ಹಾಕ್ಕೊಂಡು ಏನು ಮಾಡ್ಬೇಕಪ್ಪ? ಇವ್ರು ಹೇಳಿದ್ರ?
ಹೌದು, ತಾವು ಹೇಳಿದ್ರಲ್ಲ ಬಿಸಿ ಕೊಡಲ್ಲ ಅಂತ ಹೇಳಿದ್ರಲ್ಲ
ಇಲ್ಲ, ಗೀಸರ್ಸ್ ಹಾಕಿದೆ ಸರ್ ನಾನು.
ಸರ್. ನಾನು ಕ್ಲಿಯರಾಗಿ ಹೇಳಿದ್ರಲ್ಲ, ಬಿಸಿನೀರು ಕೊಡ್ತಾ ಇಲ್ಲ, ಕುಡಿಯೋ ನೀರು ಕೊಡ್ತಿದ್ದೀವಿ.
ಅಲ್ಲಪ್ಪ, ಬಿಸಿನೀರು ಕೊಡಲ್ಲ ಅಂದ್ರೆ ಏನು ಅರ್ಥ? ನೀವು
ಇಲ್ಲ ಸರ್, ಗೀಸರ್ ಪ್ರೊವೈಡ್ ಮಾಡಿದ್ದೆ ಸರ್, ಗೀಸರ್ಸು.
ಅಲ್ಲ, ನೀವು ಹಂಗಲ್ಲ, ಬಿಸಿನೀರು ಕೊಡಬೇಕಾ ಬೇಡವಾ ಕಾನೂನು ಪ್ರಕಾರ?
ಹಾಂ ಸರ್, ಕೊಡಬೇಕು
ಯಾಕೆ ಕೊಡಲ್ಲ ಅಂತೀರ ಮತ್ತೆ?
ಅಲ್ಲ, ಕುಡಿಯೋ
No, this labour branch is very badly maintained, totally I can say.
ಇಲ್ಲಿ ಯಾವಾಗಲೂ
This there is sheer negligence on your part.
ಯಾವಾಗಲೂ ಬಿಸಿ.
I will register a case against you.
ಕುಡಿಯೋ ನೀರು ಅಂತ ಹೇಳಿ
ಕುಡಿಯೋ ನೀರು ನಾನು ಹೇಳಿಲ್ಲ ಅಷ್ಟೇ.
ಕುಡಿಯೋ ಬಿಸಿನೀರು ಅಂತ ಕುಡಿಯೋ ನೀರು
ಕುಡಿಯೋ ನೀರು ಆ ಥರ ಇದರಲ್ಲಿ ಇದ್ರ ಹತ್ರ, ಫಿಲ್ಟರ್ ಹತ್ರ ಕೇಳಿದ್ರೆ ಸರ್, ಅದ್ರಲ್ಲಿ ಬರಲ್ಲ ಅಂತ.
ಯೂಸ್ ಮಾಡಿ ಕುಡಿಯೋ ನೀರು
ಇಲ್ಲಪ್ಪ, ಬಿಸಿ ಆಯಿತು ಆಯಿತು, ಬಿಸಿನೀರು ಕೊಡ, ಗೀಸರ್ ಹಾಕ್ಸಿದ್ದೀರಾ, geyser is not working.
ಇದಕ್ಕೆ ಗೀಸರ್ಸು.
Since how long it is not working? I don't know, you have to tell me. ನೀವು ಎಷ್ಟು ದಿನ ಆಯ್ತು ಬಂದು? ಎಂಟು ದಿನ. ಎಂಟು ದಿನ ಬಿಸಿನೀರು ಉಪಯೋಗಕ್ಕೆ ಬಂತ ಬಂದಿಲ್ಲ. What are you doing here, both of you?
ಕೇಳಿದ್ವಿ, ಇಲ್ಲ ಬರ್ತಾ ಇರ್ಬೋದು ಅಂತ ಹೇಳ್ತಾರೆ. ಸಿಸ್ಟರ್ ಬನ್ನಿ ಸಿಸ್ಟರ್, ನೀವು ನಮ್ಗೆ ಇನ್ಫಾರ್ಮ್ ಮಾಡ್ಬೇಕಲ್ವಾ ಅದು ಬಂದಿಲ್ಲ ಅಂತ ಹೇಳಿದ್ರೆ.
Sir, ಇವ್ರು ಇನ್ಫಾರ್ಮ್ ಸಾರಿ ಸರ್, ಇನ್ಫಾರ್ಮ್ ಮಾಡಿದ್ದಾರೆ.
ಬರ್ತಿಲ್ಲ ಬಿಸಿನೀರು ಅಂತ ಹೇಳ್ತಾರೆ ಸರ್. ಎಲ್ಲ ಸೂಪರ್ವೈಸರ್ ಯಾವಾಗ ಇನ್ಫಾರ್ಮ್ ಮಾಡಿದ್ರಿ?
ಎಲೆಕ್ಟ್ರಿಷಿಯನ್ ಬಂದು ನೋಡಿದಾರಂತೆ.
ಯಾವಾಗ ನಮಗೇನೋ ಇನ್ಫಾರ್ಮ್ ಮಾಡಿದ್ರಿ?
ರೀ, ಎಷ್ಟು ದಿವಸದಿಂದ ಎಲೆಕ್ಷನ್ ಎಲೆಕ್ಟ್ರಿಷಿಯನ್ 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 ಅಂತ ಹೇಳ್ತೀರಿ ಇಲ್ಲಿ ಬುರುಡೆ.
ಆಕ್ಷನ್ ತಗೋಬೇಕಲ್ವಾ? ಅಲ್ಲ, ಗೀಸರ್ ಹಾಕ್ಸಿದ್ದು ಉಪಯೋಗ ಬೇಡ, ಬರೋದು ಬೇಡವಾ?
ಹೊಸ ಗೀಸರ್ ಹಾಕ್ಸಿ ಸರ್, ಈಗ ಬಂದು ನೋಡಿ ರಿಪೇರಿ ಮಾಡಿದಾರಂತೆ ಸರ್ ಅವರು.
ಮಾಡ್ತಾರೆ ಸರ್ ಅದು ಹಂಗೆ.
ಇಲ್ಲ ಮಾಡು, ಎಂಟು ದಿವಸ ಬಂದಿರುತ್ತೆ, ಎಂಟು ದಿವಸ ಇಲ್ಲ ಅಂತ ಹೇಳ್ತಾರೆ.
ರೀ, ಇಲ್ಲ ಅಂತಂದರೆ ತೆಗೆದು ಆಚೆಗೆ ಹಾಕಿ ಹೊಸದು ಹಾಕ್ರಿ ಗೀಸರ್ನ. ದುಡ್ಡು ಗತಿ ಇಲ್ವೇನ್ರಿ ಸರ್ಕಾರದಲ್ಲಿ? ನಿಮ್ಮ ಸರ್ಕಾರದಲ್ಲಿ ಹಾಂ
ಆನ್ ಮಾಡೇ ಇಟ್ಟಿರ್ತಾರ, ಅವಾಗ ಅವಾಗ
ದುಡ್ಡಿಲ್ವೇನ್ರಿ?
ಆಫೇ ಮಾಡಲ್ಲ.
ಎಂಟೈರ್ ಹಾಸ್ಪಿಟ್ಲ್ ಹಿಂಗೆ ಮೇಂಟೈನ್ ಮಾಡಿದ್ದೀರಲ್ಲಪ್ಪ ನೀವು. ಸೊ ಲೆಸ್ ಸೆಡ್ ಬೆಟರ್. ನಾನೇನೋ ಅಂದ್ಕೊಂಡಿದ್ದೆ, Shivamogga is wonderful city, ಎಷ್ಟು ಚೆನ್ನಾಗಿದೆ ಹಾಸ್ಪಿಟ್ಲ್, ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಬಂದೆ ನಾನು ಇಲ್ಲಿ.
ಇರೋರು ನೀವು ಸರಿಯಾಗಿ ಕೆಲಸ ಮಾಡಬೇಕು. ಹೇಳಿ, ರೆಸ್ಪಾನ್ಸಿಬಲ್ ಆಫೀಸರ್ಸ್ ನೀವೆಲ್ಲ ಮಸ್ಟ್ ಟೇಕ್ ಕೇರ್. ಜನ ನಿಮ್ಮನ್ನು ನಂಬ್ಕೊಂಡು ಬರ್ತಾರೆ, ಎಷ್ಟೋ ದೂರದಿಂದ ಬರ್ತಾರೆ. ಅವ್ರು ಎಲ್ಲಿ ಹಾಸ್ಪಿಟ್ಲಿಗೆ ನಿಮ್ಮ ಅವ್ರ ಹತ್ರ ದುಡ್ಡಿದ್ರೆ ಬೇರೆ ಹಾಸ್ಪಿಟ್ಲಿಗೆ ಯಾಕೆ ಹೋಗೋ ಹೋಗೋದು? ಹೈಟೆಕ್ ಹಾಸ್ಪಿಟ್ಲಿಗೆ ಹೋಗೋರು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಯಾಕೆ ಬರ್ತಾರೆ? ಎಂಥವ್ರು ಬರ್ತಾರೆ? ಅಲ್ಲಿ ನೋಡಿದ್ರೆ ಟಾಯ್ಲೆಟ್ ಸರಿ ಇಲ್ಲ, ಇಲ್ಲಿ ನೋಡಿದ್ರೆ ಬಾಗಿಲು ನೋಡಿದ್ರೆ ಎಷ್ಟು ವರ್ಷ ಆಗಿದೆ ಕುತ್ಕೊಂಡು ಹೋಗಿ ನೋಡಿದ್ರು ತೆಕ್ಕೊಳ್ಳೋದು ಬಾಗಿಲು. I seriously recommend to the government. I will give you last chance, both of you. ಇನ್ನೊಂದು ವಾರ ಬಿಟ್ಟು ನಾನು ಅವ್ರನ್ನ ಕಳಿಸ್ತೀನಿ. Everything should be set right. ಅರ್ಥ ಆಯ್ತು? ಇದೆಲ್ಲ ಸ್ಮಾಲ್ ಸ್ಮಾಲ್ ಮ್ಯಾಟರ್ಸ್. ಏನು ದೊಡ್ಡದಲ್ಲ, ಬಿಲ್ಡಿಂಗ್ ಕಟ್ಸಪ್ಪ, ಗೋಡೆ ಕಟ್ಸಪ್ಪ, ಅದು ಮಾಡಪ್ಪ, ಅದು ದೊಡ್ಡ ದೊಡ್ಡ ಯಾವುದು ದೊಡ್ಡ ದೊಡ್ಡದಿಲ್ಲ. ಎಲ್ಲ ಸಣ್ಣ ಸಣ್ಣ ಮ್ಯಾಟರ್ಸೇ ನೆಗ್ಲೆಕ್ಟ್ ಮಾಡ್ತೀವಿ.
ರೆಡಿ ಮಾಡಿ
ಎಷ್ಟು ದಿನದಲ್ಲಿ ಮಾಡ್ತೀವಿ?
ಸರ್, ಒಂದು ವೀಕಲ್ಲಿ ಮಾಡಿ.
ಒಂದು ವೀಕಲ್ಲಿ ಮಾಡ್ತೀನಿ.
Within one week everything should be set right. ಗೊತ್ತಾಯ್ತಾ? ನೀವು ಬಂದು ಎಲ್ಲ ಚೆಕ್ ಮಾಡಿ ನನಗೆ ರಿಪೋರ್ಟ್ ಮಾಡಬೇಕು.
ಆಯ್ತು ಸರ್, ಒಂದು ವೀಕ್ ಒಳಗಡೆ ನಾವು ಮಾಡ್ತೀವಿ.
ಇಲ್ಲ ಇಲ್ಲ ಅಂತಂದ್ರೆ register a case and send it to me.
ಆಯ್ತು ಆಯ್ತು.
ಫ್ರಿಜ್ಗೆ ನಿಮಗೆ ಫ್ರಿಜ್ ಕೊಡಬೇಕು ಅಂತ ಇದೆಯಾ ಇಲ್ವಾ? ಯಾಕೆ ಕೊಟ್ಟಿಲ್ಲ? ನೀವೇ ಡಿಸ್ಕ್ರಿಷನ್ನು, ನೀವೇ ಡಿಸಿಷನ್ ತೊಗೊಳೋದಕ್ಕೆ ಅಂದರೆ ಸರ್ಕಾರ ಯಾಕೆ ಬೇಕು? ಹಾಂ ನೋಡಿ, ಏನೇನು ಫೆಸಿಲಿಟಿ ಕೊಡಬೇಕೋ ಅಷ್ಟು ಕೊಡಬೇಕು. ನೀವು ಡಿಸ್ಕ್ರಿಷನ್ ತೊಗೊಂಡು ಇದೇನು ಬೇಡ ಪರವಾಗಿಲ್ಲ ಅನ್ನೋದು ಪ್ರಶ್ನೆ ಅಲ್ಲ. ಎಲ್ಲ ಹಾಸ್ಟೆಲ್ಗಳಿಗೂ ಏನೇನು ಫೆಸಿಲಿಟಿ ಕೊಟ್ಟಿರ್ತೋ ಅದನ್ನು ಕೊಡಬೇಕು. ಹಾಂ ಸರ್, ಇದು ಫ್ರಿಜ್ಜೇ ಇಲ್ಲ ನಿಮ್ಮಲ್ಲಿಲ್ಲ.
ಒಂದು ಕಿಚನ್ಗೆ ಒಂದು ಫ್ರಿಜ್ ಮಾಡಿಲ್ಲ ಸರ್.
ಇದು ಇನ್ನೊಂದೇನು ಕ್ಯಾರೆಟ್.
ಪೇರೆಂಟ್ಸ್ ಮೀಟಿಂಗ್ ಇದು ಮಾಡ್ತೀವಿ ಸರ್, ಟಿ ಎಚ್ ಎಸ್ ಇದು ಮಾಡಿ ಕೆಳಗಡೆ ಮಾಡಿದ್ರು.
ಹಾಂ, ಮತ್ತು ಎರಡು ಯಾಕೆ ಬರ್ಕೊಡ್ತಾರೆ?
ಇದೊಂದು ಮಾಡೋದು ಸರ್.
ಇದೊಂದು ಫೋಟೋ ಕೊಟ್ಟು
ಕೊಡಿ
ಸರ್, ಅದನ್ನು ಇವತ್ತೇ ಮಾಡಿಸ್ತೀನಿ ಸರ್.
ಅದನ್ನು ಕ್ಲೋಸ್ ಮಾಡಿಸಿ.
ಎಸ್ ಸರ್, ಇವತ್ತೇ ಮಾಡಿಸ್ತೀನಿ.
ಹಾಂ
ಇವತ್ತೇ ಮಾಡಿಸ್ತೀನಿ.
ನೋಡಿ, there are two instances of children theft. ಅವ್ರಿಗೆ ಹೇಳ್ತಾ ಇದ್ದಾರೆ.
sir, ಅವತ್ತು ಪೊಲೀಸರಿಗೆ ನಾನು ಕೇಳಿದೆ ಸರ್. ಯಾಕಂದ್ರೆ ಅವ್ರು ಏನಂದ್ರೆ ಅಂದ್ರೆ ಇಲ್ಲ, ಅವ್ರು ಲವರ್ಸು ಹಂಗೆ ಹೋದ್ರು ಅಂತ ನಾವು ಬಿಟ್ಟು ಕಳ್ಸಂಗೆ ಹೇಳಿದ್ರು ಸರ್ ಅವರು.
ಯಾವತ್ತ?
ಮೊನ್ನೆ ಸರ್, ಶುಕ್ರವಾರ ಶುಕ್ರವಾರ C C ಕಂಪ್ಲೇಂಟ್ ಲಾಡ್ಜ್ ಮಾಡಿ ಸರ್, ನಮಗೆ ಏನು ವಿಷಯ ತಿಳ್ಸಕ್ ಹೋಗಿಲ್ಲ ಸರ್.
ಅಲ್ಲ, ನೀವು complaint complaint lodge ಮಾಡಿದ್ರಾ?
ಯಾಕಂದ್ರೆ
ಇಲ್ಲಪ್ಪ, ನೀವು ಕಂಪ್ಲೇಂಟ್ ಒಂದು ಲಾಡ್ಜ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ನೀವು ಹೋಗ್ಬೇಕು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಲಾಡ್ಜ್ ಮಾಡಿ.
ಸರ್, ಅವರು ಕೇಳಿದೆ ಸರ್, ಸೆಕ್ಯೂರಿಟಿ ಕೇಳಿದೆ, ನಾವೆಲ್ಲ ಮಾಡಿದೀವಿ ತಗೊಳ್ರಿ ಅಂತ ಹೇಳಿದ್ರು ಸರ್ ಅವರು.
ಸೆಕ್ಯೂರಿಟಿ ಬ್ಯಾಟ್ರಿ ನೀವು ಹೋಗಿ ಪೊಲೀಸ್ಗೆ ಮಾಡಿರಿ ಡೈರೆಕ್ಟಾಗಿ.
ಸರಿ
ಅವರಿದ್ದಾರೆ
ಇಲ್ಲೇ ಜಸ್ಟ್ ಆಫೀಸ್ ಇಲ್ಲೇ ಇದೆ, ಅಪೋಸಿಟ್ ಮೇನ್ ಗೇಟ್ ಇದೆ, ಅಪೋಸಿಟ್ ಇದೆ.
ಅಡಿಷ್ನಲ್ ಇವರು ಅಡಿಷ್ನಲ್ ಎಸ್ ಪಿ, ನಾನು ಎಸ್ ಪಿಗೂ ಹೇಳ್ತೀನಿ, ನೀವು ಹೋಗಿ ಏನು ನಡೆದಿದೆ ಅನ್ನೋ ವಿಚಾರ ಸಂಪೂರ್ಣವಾಗಿ ಅವರಿಗೆ ಮಾಹಿತಿ ಕೊಡಿ.
ಸರಿ ಸರ್. ಸರಿ.
ಅವ್ರು ನೀವು ಬರೆಯೋಕೆ ಬರೆದ್ರೆ ಅವರೇ ರೈಟ್ರಿಗೆ ಹೇಳಿ ಬರ್ಸ್ಕೊಂಡು ಇನ್ವೆಸ್ಟಿಗೇಷನ್ ಮಾಡಿ, ಅಕಸ್ಮಾತ್ ಇದು ಬೇಕು ಅಂತಂದರೆ ವಾಚ್ ಆ್ಯಂಡ್ ವಾರ್ಡ್ ಸ್ವಲ್ಪ ಜಾಸ್ತಿ ಮಾಡಿಸಿ, ಬಿಗಿ ಮಾಡಿಸಿ, ನಿಮ್ಮ ಸೆಕ್ಯೂರಿಟಿನೂ ಸ್ವಲ್ಪ ಟೈಟ್ ಮಾಡಿ. ಹಾಂ, ಅರ್ಥ ಆಯ್ತಾ? ಮಕ್ಕಳು ಕದ್ಕೊಂಡು ಹೋಗೋದು ಅಂತಂದರೆ ಭಾಳ ಘೋರವಾದಂಥ ಒಂದು ಅಪರಾಧ.
ಕ್ಯಾಮ್ರಾ ಇದೆ ಸರ್.
ಹಾಂ,
ಇದೆ ಸರ್, ಫುಟೇಜ್ ರೆಕಾರ್ಡ್ ಆಗಿದೆ ಸರ್, ಫುಟೇಜ್ ಅಲ್ಲಿ ಇದೆ ಸರ್.
ಫುಟೇಜಲ್ಲಿದೆ.
ಅವ್ರು ಹೊಡೆತ ಬಿದ್ದಿದ್ದು, ಹೊಡೆದಿದ್ದು, ಸೆಕ್ಯೂರಿಟಿ ಹೊಡೆದಿದ್ದು ರೆಕಾರ್ಡ್.
ನೀವು ಅದನ್ನು ನೀವು ಅಲ್ಲ, ನೀವು ಇದನ್ನು ತಗೊಳ್ಳಿ, ಕಂಪ್ಲೇಂಟ್ ಕೊಡಿ, ಅವ್ರು ಡೀಟೇಲ್ ಇನ್ವೆಸ್ಟಿಗೇಷನ್ ಮಾಡಿ ರಿಪೋರ್ಟ್ ಕೊಡ್ತಾರೆ. ಹಾಂ, ಇವತ್ತೇ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.